ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು flipkart ಒಂದು ಜಾಕೆಟ್ ತರಿಸಿದ್ದೆ. ಆ ಜಾಕೆಟ್ ಯಾವ ರೀತಿ ಇದೆ ಅಂತ ನಾನು ಹಾನೆಸ್ಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನಾನು ತರಿಸಿರುವಂತಹ ಜಾಕೆಟ್ ಇದು. ಫಸ್ಟ್ ಟೈಮು ನಾನು flipkart ತರಿಸಿದ್ದೀನಿ. ನನಗಂತೂ ಈ ಒಂದು ಜಾಕೆಟ್ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ಯಾರಿಗಾದ್ರೂ ಬೇಕು ಅಂದರೆ ಬೈ ಮಾಡ್ಬೋದಲ್ಲ, ಅದಕ್ಕೋಸ್ಕರ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಇದೆ, ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ವಿಂಟರ್ ಅಲ್ವಾ, ಹಾಗಾಗಿ ಪ್ರತಿಯೊಬ್ಬರು ಕೂಡ ಜಾಕೆಟನ್ನ ಬೈ ಮಾಡ್ತಾ ಇರ್ತಾರೆ. ಯಾವ್ದು ತಗೋಬೇಕು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ, ಯಾಕೆಂದ್ರೆ ಅಷ್ಟು ಕಲೆಕ್ಷನ್ಸು, ಅಷ್ಟು ಚೆನ್ನ ಚೆನ್ನಾಗಿರುವಂತಹ ಜಾಕೆಟ್ಸ್ಗಳಿದೆ. ಅದರಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಜಾಕೆಟ್ ಅಂದ್ರೆ ಇದೇನೆ. ನೋಡ್ತಾ ಇದ್ದೀರಾ ಅಲ್ವಾ? ನೋಡಿ, ಈ ರೀತಿ ಇದೆ. ರೌಂಡ್ ನೆಕ್ ಬರುತ್ತೆ. ಫ್ಯಾಬ್ರಿಕ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇದು ರೌಂಡ್ ನೆಕ್ ಇದೆ. ಫ್ರಂಟಲ್ಲಿ ನಿಮಗೆ ಪ್ಯಾಕೆಟ್ ಇದೆ. ತುಂಬಾನೇ ಚೆನ್ನಾಗಿದೆ. ಸ್ಲೀವ್ಸ್ ನೋಡಿ, ಇಲ್ಲಿ ಎರಡು ಬಟನ್ಸ್ ಬರುತ್ತೆ ನಿಮಗೆ. ತುಂಬಾನೇ ಸ್ಟೈಲಿಶ್ ಆಗಿರುವಂತಹ ಒಂದು ಜಾಕೆಟ್ ಇದು. ಯಾರಾದರೂ ಬೇಕು ಅಂದರೆ ಖಂಡಿತ ಬೈ ಮಾಡಿ. ಇದನ್ನ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. flipkart ನಾನು ಸಾಕಷ್ಟು ಜಾಕೆಟ್ಸ್ಗಳನ್ನ ಸರ್ಚ್ ಮಾಡಿದೆ. ಅದರಲ್ಲಿ ನಂಗೆ ಇದು ತುಂಬಾ ಇಷ್ಟ ಆಯಿತು, ಯಾಕೆಂದ್ರೆ ತುಂಬಾನೇ ಸ್ಟೈಲಿಶ್ ಆಗಿತ್ತು ಅಂತ ಮುಂಚೆನೆ ಹೇಳಿದೆ. ಇದನ್ನ ಎರಡ್ ತರ ವೇರ್ ಮಾಡ್ಬೋದು ಅಂತ ಅದರಲ್ಲಿ ತೋರಿಸಿದ್ರು. ಮೊದಲನೇದು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ರೌಂಡ್ ನೆಕ್ಗೆ ಈ ತರ ನಾವು ಬಟನ್ ಅನ್ನ ಹಾಕೊಂಡ್ರೆ ಈ ರೀತಿ ಕೂಡ ನಾವು ಇದನ್ನ ವೇರ್ ಮಾಡ್ಬೋದು. ತುಂಬಾನೇ ಸ್ಟೈಲಿಶ್ ಆಗಿ ಕಾಣುತ್ತೆ ಇದು. ಹಾಗಾಗಿ ನನಗೆ ಇದು ತುಂಬಾನೇ ಇಷ್ಟ ಆಯ್ತು. ಇದ್ರಲ್ಲೇನೆ ವೈಟ್ ಇದೆ, ಬ್ಲ್ಯಾಕ್ ಇದೆ, ಬ್ಲೂ ಕಲರ್ ಇದೆ, ರೆಡ್ ಇದೆ. ನನಗೆ ಇದು ಗ್ರೇ ಕಲರೇ ಇಷ್ಟ ಆಯ್ತು. ಹಾಗೇನೆ ಇದು ಬೇಗನೆ ಔಟ್ ಆಫ್ ಸ್ಟಾಕ್ ಆಗೋಗುತ್ತೆ, ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಇದು. ಹಾಗೇನೆ ಸ್ಲೀವ್ಸ್ ಅಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಬಟನ್ಸ್ ಕೊಟ್ಟಿದ್ದಾರೆ, ಎರಡು ಬಟನ್ ಇದೆ. ತುಂಬಾನೇ ಚೆನ್ನಾಗಿದೆ. ಫ್ಯಾಬ್ರಿಕ್ಕು ಅಷ್ಟೇನೆ. ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಆದ್ರೆ ಈ ಪ್ರಾಡಕ್ಟ್ ನನ್ನ ಕೈಗೆ ಬಂದ್ಮೇಲಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ನಿಜವಾಗ್ಲೂ ಇದಕ್ಕೆ ನಾನು ಫೈವ್ ಫಿಫ್ಟಿ ಏನೋ ಪೇ ಮಾಡಿದೆ. ತುಂಬಾನೇ ಚೆನ್ನಾಗಿದೆ. ನಿಮಗೂ ಏನಾದರೂ ಬೇಕು ಅಂದರೆ ನೀವು ಕೂಡ ಬೈ ಮಾಡಿ. ನಾನು ಸಾಧ್ಯವಾದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಕಲರ್ಸು ಅಷ್ಟೇ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಅಂದರೆ ನನಗೆ ಗ್ರೇ ಕಲರೇ ಇಷ್ಟ ಆಯಿತು. ಬ್ಲ್ಯಾಕ್ ಕಲರ್ ಬೇಕಿತ್ತು, ಆದರೆ ಸೈಜು ಸಿಗಲಿಲ್ಲ ನನಗೆ, ಹಾಗಾಗಿ ಗ್ರೇ ಕಲರೇ ತಗೋಬೇಕಾಯ್ತು. ಇವಾಗ ಸೆಕೆಂಡ್ ಒನ್ ಯಾವ ಥರ ಸ್ಟೈಲ್ ಮಾಡ್ಬೋದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಕನ್ನ ಈ ರೀತಿ ಕೂಡ ಕನ್ವರ್ಟ್ ಮಾಡಿ ಹಾಕೋಬೋದು. ತುಂಬಾನೇ ಚೆನ್ನಾಗಿದೆ. ನಾನಂತೂ ನಿಮಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ನೋಡಿ, ಈ ಥರ ಇದೆ. ಇದು ಜೀನ್ಸ್ ಮೇಲೂ ಕೂಡ ಹಾಕೋಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ಈ ತರನು ನೀವು ಈ ಒಂದು ಕೋಟನ್ನ ವೇರ್ ಮಾಡ್ಬೋದು. ತುಂಬಾನೇ ಸ್ಟೈಲಿಶ್ ಆಗಿ ಕಾಣುತ್ತೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹಾಗಾಗಿ ನಾನು ವಿಡಿಯೋ ಮಾಡಿ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದೆ ಅಂತ ನೀವು ಕೂಡ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ flipkart ಅಲ್ಲಿ ತಗೊಂಡಿರುವಂತಹ ಜಾಕೆಟ್ ಯಾವ ರೀತಿ ಇದೆ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ಅಲ್ಲೇನೆ ನಿಮಗೆ ಸಿಮಿಲರ್ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನೀವು ಬೇಕು ಅಂದ್ರೆ ಬೈ ಮಾಡ್ಬೋದು. ಅಂದ್ರೆ ಇನ್ನೊಂದು ಹೇಳಬೇಕು ಅಂದ್ರೆ ಒಂದೊಂದು ಕಲರ್ಗೂ ಒಂದೊಂದು ರೇಟ್ ಇದೆ. ಹಾಗಾಗಿ ನೀವು ಯಾವ ಕಲರ್ ಬೇಕು ಅಂತ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. flipkart ಅಲ್ಲಿ ತಗೊಂಡಿರುವಂತಹ ಒಂದು ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.